ಸಿದ್ಧಗಂಗೆಯ ಸಿದ್ಧಿಪುರುಷ ದಾಸೋಹ ಮೂರ್ತಿ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ ಶಿವಚೈತನ್ಯವನ್ನು ಭಕ್ತಿಪೂರ್ವಕವಾಗಿ ಸ್ಮರಿಸುತ್ತಾ, ಶ್ರೀ ಮಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ಶರಣು ಸಮರ್ಪಿಸಿ, ಶ್ರೀಮಠದ ಕಿರಿಯ ಶ್ರೀಗಳಾದ ಶ್ರೀ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳವರ ದಿವ್ಯ ಚರಣಗಳಿಗೆ ಶರಣು ಸಮರ್ಪಿಸಿ ಹಾಗೂ ನೆರೆದಿರುವ ಎಲ್ಲ ಹರಗುರು ಚರಮೂರ್ತಿಗಳಿಗೆ ಶರಣು ಸಮರ್ಪಿಸುತ್ತಾ ಹಾಗೂ ಗೋಷ್ಠಿಯಲ್ಲಿ ಪಾಲ್ಗೊಂಡಿರುವ ವಿದ್ವಾಂಸರೇ, ಅನುಭಾವಿಗಳೇ, ವಿದ್ಯಾರ್ಥಿಗಳೇ ಹಾಗೂ ಶ್ರೀಮಠದ ಭಕ್ತರೇ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ದಾಟಿ ಬಂದ ಮನುಷ್ಯ ಭಗವಂತನಿಂದ ಪಡೆದುಕೊಂಡಂತಹ ಅಮೂಲ್ಯವಾದ ರತ್ನ ಯಾವುದು ಅಂದರೆ ಅದು ಜ್ಞಾನ. ಆ ಜ್ಞಾನವನ್ನ ಹೇಗೆ ನಾವು ಚಿನ್ನ, ಬೆಳ್ಳಿ, ವಜ್ರ, ವೈಢೂರ್ಯ, ಧನ, ಸಂಪತ್ತು ಇವನ್ನೆಲ್ಲ ಹೇಗೆ ಸಂರಕ್ಷಿಸ್ತೇವೋ ಹಾಗೆ ಜ್ಞಾನವನ್ನು ನಾವು ಸಂರಕ್ಷಿಸಬೇಕಾಗ್ತದೆ. ಹೇಗೆ ಅಂದರೆ ಆ ಜ್ಞಾನವನ್ನ ಯಾರು ಯೋಗ್ಯವಾಗಿದ್ದಾರೋ ಅವರ ಹತ್ರ ಮಾತ್ರ ನಾವು ಅದನ್ನ ಹಂಚ್ಕೋಬೇಕಾಗುತ್ತದೆ. ಆ ಜ್ಞಾನದ ಮಹತ್ವವನ್ನ ಶರಣೆ ಅಮುಗೆ ರಾಯಮ್ಮನವರು ತಮ್ಮ ವಚನದಲ್ಲಿ ಹೀಗೆ ಹೇಳಿದ್ದಾರೆ. ಜ್ಞಾನವೆಂಬುದು ಬೀದಿಯ ಹಸರವೇ, ಬೊಕ್ಕಣಕ್ಕೆ ತುಂಬುವ ಹುರುಳಿಯೇ, ಚೀಲದೊಳಗಣ ಜೀರಿಗೆಯೇ, ಗಾಣದೊಳಗಣ ಹಿಂಡಿಯೇ, ಜ್ಞಾನವೆಂಬುದ ಎಲ್ಲರೊಡನೆ ಬೀರದಿರಬೇಕು, ಗೆಲ್ಲು ಸೋಲಿನ ಮಾತು ಬಂದಡೆ ಗೆಲ್ಲವ ನುಡಿಯದಿರಬೇಕು, ಹೀಗಿರವಲ್ಲಡೆ ವಿರಕ್ತನೆಂಬೆನು, ಈಶ್ವರನೆಂಬೆನು, ಅಮುಗೇಶ್ವರ ಲಿಂಗವೆಂಬೆನು. ಅಂದ್ರೆ ಜ್ಞಾನವೆಂಬುದು ಬೀದಿಯಲ್ಲಿ ಹರಡುವಂಥದ್ದಲ್ಲ. ಆ ಜ್ಞಾನ ಎಲ್ಲರಿಗೂ ಸುಲಭವಾಗಿ ಸಿಗುವುದ ಸಿಕ್ಕುವಂತಹದ್ದಲ್ಲ. ಹಾಗೂ ಅದನ್ನು ಹೊಲದಲ್ಲಿ ಹುಲುಸಾಗಿ ಬೆಳೆದು ಬೆಳೆಯುವ ಹುರುಳಿಯಲ್ಲ. ಆ ಬೆಳೆದ ಹುರುಳಿಯನ್ನ ಬೊಕ್ಕಣಕ್ಕೆ ತುಂಬುವಷ್ಟು ನಿರಾಯಾಸವಾಗಿ ನಾವು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಹಾಗೆ ಚೀಲದೊಳಗೆ ಚೀಲದೊಳಗೆ ತುಂಬುವ ಜೀರಿಗೆಯೂ ಅಲ್ಲ ಅದು. ಹಾಗೆ ಜ್ಞಾನ ಅನುಭವದ ಮೂಲಕ ಬರಬೇಕು. ಆ ಜ್ಞಾನವನ್ನ ಯೋಗ್ಯವಾದವರ ಜೊತೆ ಮಾತ್ರ ನಾವು ಹಂಚ್ಕೋಬೇಕಾಗುತ್ತದೆ. ಆ ಆ ಜ್ಞಾನದ ಬಗ್ಗೆ ಸಂಸ್ಕೃತದಲ್ಲಿ ಒಂದು ಮಾತನ್ನ ಹೇಳ್ತಾರೆ. ಧರ್ಮಾರ್ಥವು ಯತ್ರ ನಾಸ್ಯಾತಾಂ ಶುಶ್ರೂಷಾ ವಾಪಿ ತದ್ವಿಧ ತತ್ರ ವಿದ್ಯಾ ನ ವಕ್ತವ್ಯ ಶುಭಂ ಬೀಜಮಿವೋಷಧೆ. ಅಂದ್ರೆ ಯಾರಲ್ಲಿ ಧರ್ಮ ಇಲ್ವೋ, ಯಾರಿಂದ ಯಾವುದೇ ಪ್ರಯೋಜನ ಇಲ್ವೋ, ಹಾಗೆ ಯಾರು ಸೇವೆಯನ್ನ ಮಾಡೋದಿಲ್ವೋ ಅವರಿಗೆ ಅವರ ಅವರ ಮುಂದೆ ಜ್ಞಾನವನ್ನು ಪ್ರಸ್ತಾವನೆ ಮಾಡಬಾರ್ದು. ಇನ್ನ ಅವ್ರ ಮುಂದೆ ಜ್ಞಾನವನ್ನ ಹಂಚ್ಕೊಳ್ಳೋದಾಗ್ಲಿ ಪ್ರಸ್ತಾವನೆ ಮಾಡಿದ್ದೇ ಆದ್ರೆ ಅದು ಏನಕ್ಕೆ ಹೋಲಿಕೆ ಮಾಡಿದ್ದಾರೆ ಅಂದ್ರೆ, ಒಂದು ಬೀಜವನ್ನು, ಒಂದು ಒಳ್ಳೆಯ ಬೀಜವನ್ನ ಬಂಜರ ಭೂಮಿಯಲ್ಲಿ ಹಾಕದಂಗೆ ಬಿತ್ತಿದಂಗೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಜ್ಞಾನಮೇವ ಪರಬ್ರಹ್ಮ ಜ್ಞಾನಂ ಬಂಧಾಯ ಕಲ್ಪತೆ ಜ್ಞಾನಾತ್ಮಕಮಿದಂ ವಿಶ್ವಂ ನಾ ಜ್ಞಾನಾದ್ ವಿದ್ಯತೆ ಪರಂ ಅಂತ ಹೇಳ್ತಾರೆ. ಅಂದ್ರೆ ಜ್ಞಾನವೇ ಪರಬ್ರಹ್ಮ, ಜ್ಞಾನ ಜ್ಞಾನದಿದ್ದರೆ ಬಂಧನ. ಹಾಗೂ ಇಡೀ ಜಗತ್ತಿನ ಸ್ವರೂಪ ಯಾವುದಪ್ಪ ಅಂದ್ರೆ ಜ್ಞಾನ. ಹಾಗಾಗಿ ಕೊನೆಯ ಎರಡು ವಚನದ ಕೊನೆಯ ಎರಡು ಸಾಲುಗಳು ಆ, ಅಮುಗೆ ರಾಯಮ್ಮ ಹೇಳಿರುವ ಹಾಗೆ ಗೆಲ್ಲು ಸೋಲಿನ ಮಾತು ಬಂದಡೆ ಗೆಲ್ಲವ ನುಡಿಯದಿರಬೇಕು. ಅಂದ್ರೆ ಗೆಲುವಾಗ್ಲಿ ಸೋಲಾಗ್ಲಿ ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡದೆ ಬರುವ ಫಲಿತಾಂಶವನ್ನ ಯಾರು ಒಪ್ಕೊಳ್ತಾರೋ, ಗೆಲ್ಲು ಗೆಲುವು ಗೆಲುವಾಗ್ಲಿ ಸೋಲಾಗ್ಲಿ ಯಾವ್ದನ್ನ ಹಾಗೆ ಒಪ್ಕೊಂತಾನೋ ಅವನೇ ಒಬ್ಬ ವಿರಕ್ತಿ, ಅವನೇ ನಿಜವಾದ ಈಶ್ವರ, ಅವನೇ ಸಾಕ್ಷಾತ್ ಅಮುಗೆ ಅಮುಗೇಶ್ವರ ಲಿಂಗ ಅಂತ ಅಮುಗೆ ರಾಯಮ್ಮನವರ ಚಿಂತನೆಯಲ್ಲಿ ವ್ಯಕ್ತವಾಗಿರುವುದನ್ನು ನಾವು ಕಾಣಬಹುದು ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನ ಪೂಜ್ಯರ ಪಾದಾರವಿಂದಗಳಿಗೆ ಸಮರ್ಪಿಸುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.